ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಇವು ಹನ್ನೆರಡು ಲಕ್ಷ ಹೇಳ್ತೀವಣ್ಣ.
ಹನ್ನೆರಡು ಲಕ್ಷ. hallikar ಅಲ್ಲೂ?
ಹೌದು ಸರ್. ಇವಾಗ ಆರಲ್ಲಿಂದ ಕಡೆಗೆ
ಹ್ಞೂ, ಹನ್ನೆರಡು ಲಕ್ಷ. ಯಾವ್ರು ಗೌಡ್ರೆ?
ಮಳ್ಳೂರಣ್ಣ, ಮಳ್ಳೂರು ಸರ್.
ಹಾಂ, ಮಳ್ಳೂರು. ಹ್ಞೂ, tumakuru ತಾಲೂಕು.
ಕೃಷ್ಣಪ್ಪ
ಕೃಷ್ಣಪ್ಪ. ಓ, ಬಂದಿಲ್ವಾ?
ಮನೆಗೆ ಹೋಗೋಣ,
ಹೌದಲ್ವಾ? ಹಾಂ, ಗೊತ್ತೇಳಿ ಮಾಡಿ ಸುಮಾರು ಸುಮಾರು ಸರಿ ಮಾಡಿದ್ವಿ ನಾವು.
ವರ್ಷ ವರ್ಷ ಬರ್ತಾರೆ. ಒಂದು ಅರ್ಧ ಗಂಟೆ ಬರ್ತಾರೆ.
ಹಾಂ ಹಾಂ. ಲಾಸ್ಟ್ ಟೈಮು ಆಚೆ ಲಾಸ್ಟ್ ಟೈಮ್ ಎಂಟೂವರೆ ಲಕ್ಷಕ್ಕೇನೋ ತೊಗೊಂಬಂದಿದ್ರು. ಇಲ್ಲೇ ಇಲ್ಲೇ ಇದು ಮಾಡಿದರು. ಹನ್ನೆರಡು ಲಕ್ಷ. ಮರಳು ಕೃಷ್ಣಪ್ಪ ಅಲ್ವಾ?
ಹ್ಞೂ ಮಾಡೋರು.
ಅವ್ರದ್ದೇನಾ ಪೂರ್ತಿ? ಹೌದೇನಾ?
ಹಾಂ, ಹೌದು.
ಹಾಂ ಹಾಂ ಹಾಂ.
ಎಲ್ಲ ಸ್ನೇಹಿತರದ್ದು.
ಇರಲಿ ಇರಲಿ ಇರಲಿ. ಅಲ್ಲ, ಅದೆಷ್ಟು ಅದೆಷ್ಟು ಅದೆಷ್ಟು?
ಅವು ನಾಲ್ಕೂವರೆ ಹೇಳ್ತಾರೆ.
ನಾಲ್ಕೂವರೆ ಲಕ್ಷ. ಹಂಗಾರೆ ಈ ಸಂತೆಯ ಈ ಸಾರಿ ಈ ಜಾತ್ರೆ ಹೈಲೈಟ್ ಇದೆ ಅಂತ ಕಾಣುತ್ತೆ. ಹನ್ನೆರಡು ಲಕ್ಷ. ಇದಕ್ಕಿಂತ ಜಾಸ್ತಿ ಇದ್ದಾವೆ ಗೊತ್ತಿಲ್ಲ ಅಲ್ವಾ? ಹಾಂ, ಅದೇ ನಾವು ಸುಮಾರು ಒಂದು ವಾರದಿಂದ ಓಡಾಡ್ತಿದೀವಲ್ವಾ ನಾವು, ಯೂಟ್ಯೂಬರು, indian hallikar. ಹಾಂ, ನಮಗೆ ಗೊತ್ತಿಲ್ಲ. ಹನ್ನೆರಡು ಲಕ್ಷ ಫಸ್ಟ್ ಟೈಮ್ ಇದು ನಮ್ಮ ಕಣ್ಣಿಗೆ ಬಂದಿದ್ದು. ಇದು ಇದು ಅಲ್ಲಿ ಮಾಡಿಲ್ವಾ? ಹ್ಞೂ ಹ್ಞೂ. ಬೆಲೆ ಎಷ್ಟು ಹೇಳಿದ್ದೀರಾ ಸರ್ ಇವೆರಡಕ್ಕ? ಇವೆರಡಕ್ಕೆ ಐದು ಲಕ್ಷ. ಅದು ಒಂಟಿ ಆ ಕಡೆ ಅದು ಎರಡೂವರೆ ಲಕ್ಷ. ಅದು ಅದು ಅಲ್ಲಿ ಮಾಡಿಲ್ಲ. ಓಹೋ, ಎರಡು ವರ್ಷ ಕೆಳಗಡೆ ಹಂಗಾರೆ, ಎರಡು ವರ್ಷ ಅಥವಾ ಎರಡು ವರ್ಷ ಮೇಲೆ ಅಲ್ವಾ? ಹ್ಞೂ ಹಾಂ ಹಾಂ. ಸ್ನೇಹಿತರೆ, hallikar ತಳಿ.